ಮಕ್ಕಳ ಕಲಾ ಪ್ರತಿಭೆ ಕಾರ್ಯಕ್ರಮ ಆಯೋಜನೆ ಮಕ್ಕಳ ಪ್ರತಿಭೆಗೆ ಗುರುತಿಸುವಿಕೆಗೆ ತುಂಬಾ ಅವಶ್ಯಕ. ಕುಷ್ಟಗಿ ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾನಗರ ಕುಷ್ಟಗಿಯಲ್ಲಿ ರಾಜ್ಯ ಬಾಲ ಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಬಾಲಭವನ ಸಮಿತಿ ಕೊಪ್ಪಳ, ತಾಲೂಕು ಬಾಲಭವನ ಸಮಿತಿ ಕುಷ್ಟಗಿ ಹಾಗೂ ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆಯವರ ಸಹಯೋಗದಲ್ಲಿ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಕ್ಕಳ ಕಲಾ ಪ್ರತಿಭೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ದಂಡಪ್ಪ ಹೊಸಮನಿ ಸಿಆರ್ಪಿ ಕುಷ್ಟಗಿ ಉದ್ಘಾಟಿಸಿ ಮಾತನಾಡಿ, ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ. ಮಕ್ಕಳ ತಮ್ಮ ಪ್ರತಿಭೆಯನ್ನು ಗುರುತಿಸುವ ಕೆಲಸವನ್ನು ಬಾಲಭವನ ಸೊಸೈಟಿಯವರು ಮಾಡುತ್ತಿದ್ದಾರೆ. ಮಕ್ಕಳು ಇಂತಹ ಕಾರ್ಯಕ್ರಮ ಭಾಗವಹಿಸುವುದರಿಂದ ಮುಂದಿನ ದಿನಗಳಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲವಾಗಿದೆ. ಆದ್ದರಿಂದ ಇಂತಹ ಕಾರ್ಯಕ್ರಮದಲ್ಲಿ ಮಕ್ಕಳು ಹೆಚ್ಚು ಭಾಗವಹಿಸಿ ಇಂತಹ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶ್ರೀಮತಿ ಮರಿಯಮ್ಮ ಹಿರೇಮನಿ ಮುಖ್ಯ ಗುರುಗಳು ಮಾತನಾಡಿ, ಬಾಲಭವನ ಸೊಸೈಟಿ ರವರು ಮಕ್ಕಳ ಕಲಾ ಪ್ರತಿಭೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು ಬಹಳ ಸಂತೋಷವಾಗಿದೆ. ಈ ಕಾರ್ಯಕ್ರಮವು ನಮ್ಮ ಮಕ್ಕಳ ಕಲೆಯನ್ನು ಅನಾವರಣ ಮಾಡಲು ಸಹಕಾರಿಯಾಗಿದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು ಮಕ್ಕಳಿಗೆ ಸಂತಸ ತಂದಿದೆ. ಆದ್ದರಿಂದ ಮುಂದಿನ ದಿನದಲ್ಲಿ ಕೂಡ ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಲು ಹೇಳಿದರು. ಬಾಲಭವನ ಜಿಲ್ಲಾ ಬಾಲಭವನ ಕಾರ್ಯಕ್ರಮ ಸಂಯೋಜಕರಿಗೆ ಧನ್ಯವಾದಗಳು ತಿಳಿಸುತ್ತೇನೆ ಎಂದು ಹೇಳಿದರು. ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಜ್ಯೋತಿ ಕುಂಬಾರ, ಮೇಲ್ವಿಚಾರಕಿಯರು, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳ ಕಚೇರಿ ಕುಷ್ಟಗಿ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಶಾಲಾ ಮಕ್ಕಳಿಗೆ ತುಂಬಾ ಸಹಕಾರಿ ಹಾಗೂ ಉಪಯುಕ್ತವಾದ ವೇದಿಕೆಯಾಗಲಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಹ ಶಿಕ್ಷಕರಾದ ಶ್ರೀ ಶರಣಪ್ಪ ಹೆಬ್ಬುಲಿ, ಸಹ ಶಿಕ್ಷಕಿಯರಾದ ಶ್ರೀಮತಿ ಲೀಲಾವತಿ ಲಂಗಟದ, ಶ್ರೀಮತಿ ಶಶಿಕಲಾ ಚುಣಕಿ, ಶ್ರೀಮತಿ ಅನಿಲ್ ಕುಮಾರಿರವರ ಈ ಕಾರ್ಯಕ್ರಮ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮ್ಯೂಸಿಕಲ್ ಚೇರ್ ಸ್ಪರ್ಧೆ ಮತ್ತು ಸಾಮೂಹಿಕ ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಗಣ್ಯಮಾನ್ಯರಿಂದ ವಿತರಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀನಿವಾಸ್ ಎನ್ ದೇಸಾಯಿ, ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಜಿಲ್ಲಾ ಬಾಲ ಭವನ ಕಾರ್ಯಕ್ರಮ ಸಂಯೋಜಕರು ಮೆಹಬೂಬ ಸಾಬ ಇಲಾಹಿ ನೆರವೇರಿಸಿದರು. ವಂದನಾರ್ಪಣೆಯನ್ನು ಶ್ರೀಮತಿ ಅಶ್ವಿನಿ ಎಲಿಗಾರ ನೆರವೇರಿಸಿದರು.
ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಬಾಲಭವನ ಸಮಿತಿಯ ಕೊಪ್ಪಳ ಜಿಲ್ಲೆ ತಾಲೂಕು ಭವನ ಸಮಿತಿ ಕುಷ್ಟಗಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕಾರ್ಯಕ್ರಮ ಮಕ್ಕಳ ಕಲಾ ವಿಜ್ಞಾನ ಪ್ರತಿಭೆ. ಮಕ್ಕಳಲ್ಲಿ ಏನಪ್ಪಾ ಅಂತಂದ್ರ ಕಲಾ ಪ್ರತಿಭೆಯ ಕಾರ್ಯಕ್ರಮಗಳು ಏನ್ರಿ, ಕಲಾ ಕಾರ್ಯಕ್ರಮ ಪ್ರತಿಭೆಗಳು. ನಮ್ಮ ಶಿಕ್ಷಣ ಕಾರ್ಯಾಲಯದಲ್ಲಿ ಬಂದಿರತಕ್ಕಂಥ ನಮ್ಮ ಹಿರಿಯ ಹಿರಿಯ ಶ್ರೀ ದಂಡಪ್ಪ ಹೊಸಮನಿ ಸರ್ ಅವರು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಅವರು ಆಗಮಿಸಿದ್ದಾರೆ. ಮತ್ತು ರಾಜ್ಯ ಬಾಲ ಜ್ಯೋತಿ ಮೇಡಮ್ ಅವರು ಮತ್ತು ನನ್ನ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ ಶರಣಪ್ಪ ಹೆಬ್ಬುಲಿ ಸರ್ ಅವರು ಮತ್ತು ನನ್ನ ಎಲ್ಲ ಶಿಕ್ಷಕ ವೃಂದದವರು ಮತ್ತು ನನ್ನ ಮುದ್ದು ಮಕ್ಕಳು. ಈ ಕಾರ್ಯಕ್ರಮವನ್ನ ನಮಗೆ ಮೈಬೂಬ್ ಸರ್ ಅವರು ಒಂದು ತಿಂಗಳದಿಂದ ನಮಗೇನಪ್ಪ ಅಂದ್ರ ಯಾವಾಗ ಮಾಡ್ತೀರಿ ಮೇಡಮರ, ಯಾವಾಗ ಮಾಡ್ತೀರಿ ಮೇಡಮರ ಅಂತಂದು ಏಕ ಕಲೆ ಬಿದ್ದಿದ್ರು. ನಾನು ಎಲ್ಲಾ ಒತ್ತಡಗಳಿಂದ, ಇದು ಏನಪ್ಪಾ ಅಂದ್ರ ಎಲ್ಲಾ ಒತ್ತಡಗಳಿಂದ ಸರ ಹೇಳ್ತೀನಿ ಸರ ಹೇಳ್ತೀನಿ ಸರ ಅಂತಂದು ಅವ್ರಿಗೆ ಬಹಳ ಬೇಜಾರ್ ಮಾಡಿದ್ದೆ ನಾನು. ಅದಕ್ಕೆ ಅವ್ರು ಏನಪ್ಪಾ ಅಂದ್ರ ನಮ್ಮಲ್ಲಿ ಕ್ಷಮೆ ಇರ್ಲಿ ಸರ, ನನ್ನ ಒತ್ತಡವನ್ನ ಅಚ್ಚುಕಟ್ಟಾಗಿ ಮಾಡಿಕೊಡ್ರಿ. ಅವರು ಸರ್ ನಮ್ಗೆ ಬಹಳ ಏನಪ್ಪಾ ಅಂದ್ರ ಕಲೆ ಬಿದ್ದಾರ. ನಾ ಎಲ್ಲಾ ಶಾಲೆಯಲ್ಲಿ ಇರ್ತಕ್ಕಂಥ ತಾಲೂಕಿನಲ್ಲಿ ಬಿಟ್ಟು ನಮ್ಮ ಶಾಲೆಗೆ ಆಯ್ಕೆ ಮಾಡಿಕೊಂಡಾರಂದ್ರ ನಮ್ಮ ಹೆಮ್ಮೆ ವಿಷಯ. ಮುಂದಿನ ಮತ್ತೆ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಮತ್ತು ಮುಂದಿನ ನಮ್ಮ ಮಕ್ಕಳಿಗೆ ಪ್ರತಿಭೆಯನ್ನ ಇನ್ನೂ ಹೆಚ್ಚು ಮಾಡಿಕೊಡ್ಲಿ. ಅವರು ನಮ್ಮ ಶಾಲೆಗೆ ಆಶಾದಾಯಕವಾಗಿ ನಮ್ಗ ಮಕ್ಕಳಿಗೆ ಪ್ರೋತ್ಸಾಹ ನೀಡಲಿ ಅಂತಂದು ನಮ್ಮ ಶಾಲೆ ವತಿಯಿಂದ ಅವರಿಗೆ ಮೈಬೂಬ್ ಸರ್ಗೆ ತುಂಬದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಮತ್ತು ಮಕ್ಕಳ ಕಲಾ ಪ್ರತಿಭೆಯನ್ನ ನಮ್ಮ ಶಾಲೆಯ ವತಿಯಿಂದ ನಮ್ಮ ಅಚ್ಚುಕಟ್ಟಾಗಿ ನಮ್ಮ ಶಿಕ್ಷಕ ವೃಂದದವರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಮುದ್ದು ಮಕ್ಕಳು ಹೆಚ್ಚು ಹೆಚ್ಚಾಗಿ ಎಲ್ಲಾ ಪ್ರತಿಭೆಗಳಲ್ಲಿ ಭಾಗವಹಿಸಿ ಅವರಿಗೂ ನಾನು ಎಲ್ಲಾ ಶಿಕ್ಷಕ ವೃಂದಕ್ಕೂ ಮತ್ತು ನನ್ನ ಮುದ್ದು ಮಕ್ಕಳಿಗೂ ನನ್ನ ಹಿರಿಯ ಶಿಕ್ಷಕರಿಗೂ ಎಲ್ಲಾ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಅವರು ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ಏನಪ್ಪಾ ಅಂತಂದ್ರ ಪ್ರತಿಭೆಯಲ್ಲಿ ಹೊರಹೊಮ್ಮಲಿ ಅಂತಂದು ಹೇಳ್ತೀನಿ. ಆಮೇಲೆ ಮುಂದಿನ ತಿಂಗಳಲ್ಲಿ ಏನಪ್ಪಾ ಅಂದ್ರ ಪ್ರತಿಭಾ ಕಾರಂಜಿ ಬರ್ತಾ, ಆ ಪ್ರತಿಭಾ ಕಾರಂಜಿಯಲ್ಲಿ ಇನ್ನೂ ಇಷ್ಟು ಹೆಚ್ಚು ಹೆಚ್ಚಾಗಿ ಒತ್ತು ಕೊಟ್ಟು.